ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಅದು ಯಾವಾಗಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಮತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರೆಸೆಂಟ್ಲಿ ಏನಾಗಿದೆ, ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗ್ ಡೇಟನ್ನು ಪ್ರಕಟಣೆಗೊಳಿಸಿದ್ದಾರೆ. ಒಂದು ಕಡೆ ಇನ್ನೊಂದು ಏನು ಮೆಸೇಜ್ ಬರ್ತಾ ಇದೆ ಅಂತಂದರೆ, ಹೈಕೋರ್ಟ್ನಿಂದ ಸ್ಟೇ ಇದೆ, ಹೀಗಾಗಿ ಇದು ಮುಂದೆ ಹೋಗುವಂಥ ಚಾನ್ಸ್ ಇದೆ ಅಂತೇಳಿ ಬಂದಿದೆ. ಅದರ ಮಧ್ಯದಲ್ಲಿನೇ ಸರ್ಕಾರದವರು ಏನು ಮಾಡಿದ್ದಾರೆ, ಹೈಕೋರ್ಟ್ ಸ್ಟೇ ಕೊಟ್ಟಿದೆಯೋ ಕೊಟ್ಟಂಗಿದೆ, ಬಟ್ ಆದರೂ ಸಹಿತ ಸರ್ಕಾರದವರು ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ 21ರಿಂದನೇ ಕೌನ್ಸಿಲಿಂಗ್ ನಡೆಯುವಂಥ ಒಂದು ಚಾನ್ಸ್ ಇದೆ. ಅಂದರೆ ಪಾರ್ಷಿಯಲ್ ಸ್ಟೇಯನ್ನು ಕೊಟ್ಟಿದ್ದಾರೆ, ಓವರಲ್ ಆಗಿ ಸ್ಟೇ ಕೊಟ್ಟಿರುವಂಥದ್ದು. ನಾವು ದಿನಾಂಕವನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ 21ನೇ ತಾರೀಕಿಗೆ ಇಲ್ಲಿ ನೋಡ್ಬೋದು. ಇಲ್ಲಿ 21ನೇ ತಾರೀಕಿಗೆ ಸುಮಾರು ಐದು ಟೀಮ್ಗಳು ಇದ್ದಾವೆ. ಟೋಟಲಾಗಿ ಐದು ಟೀಮ್ ಮಾಡಿದ್ದಾರೆ. ಐದು ಟೀಮ್ ಮೂಲಕ ಕೌನ್ಸಿಲಿಂಗನ್ನು ಮಾಡ್ತಾ ಬರ್ತಾರೆ. 21ಕ್ಕೆ commerce, English, political science, history, Kannada. ಮತ್ತು 22ನೇ ತಾರೀಕಿಗೆ commerce, English, political science, history, Kannada. Next 23ನೇ ತಾರೀಕಿಗೆ commerce, botany, geology, Urdu, business management, computer science, Kannada, journalism, microbiology, psychology, Sanskrit, statistics, Tamil, Telugu, women study, environmental science. Next 24ನೇ ತಾರೀಕಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ commerce, Hindi, geography, business management, economics, chemistry. ಅದೇ ರೀತಿಯಾಗಿ ನಾವು 25ನೇ ತಾರೀಕಿಗೆ ನೋಡ್ತಾ, 25ಕ್ಕಿಲ್ಲ, 24 ಆದ ತಕ್ಷಣ 25, 26 ಇಲ್ಲ, ಕಂಟಿನ್ಯೂ ಆಗಿ 27ಕ್ಕೆ sociology, physics, physical education, mathematics, library science, Arabic, biochemistry, biotechnology, criminology, drama, education, electronics, genetics, geology, home science, industrial chemistry, law, Marathi, music, philosophy, social work. ಒಟ್ಟು ಈ ರೀತಿಯಾಗಿ ಸುಮಾರು 21ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಕೆಳಭಾಗದಲ್ಲೇ ಕೊಟ್ಬಿಟ್ಟಿದ್ದಾರೆ ಯಾವಾಗ ಯಾವಾಗ ಟೈಮಿಂಗು ಏನು ಅಂತ. ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕಾಮರ್ಸ್ಗೆ ಸಂಬಂಧಪಟ್ಟಂಗೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಅದರ ಕೆಳಭಾಗದಲ್ಲಿ ಕೊಟ್ಟಿದ್ದಾರೆ. ಕಾಮರ್ಸ್ ಇದೆ. Commerce team one, team one timing ಎಷ್ಟಿದೆ? 21 2020 10:30ರಿಂದ 12 ಗಂಟೆಗಿದೆ. ಓಕೆ, ಇಲ್ಲಿ ನೀವೇನು ಮಾಡಬೇಕು? ಈ ಟೀಮಿನ ಒಂದು ಗೂಗಲ್ ಲಿಂಕ್ ಮುಂದ್ಗಡೆ ಇದೆ. ಅದರ ಮುಂಭಾಗದಲ್ಲಿ ಗೂಗಲ್ ಲಿಂಕನ್ನು ಇಲ್ಲಿ ಕೊಡ್ತಾರೆ. ಈ ಗೂಗಲ್ ಲಿಂಕನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಈಗ ಪ್ರೆಸೆಂಟ್ಲಿ ವೆಬೆಕ್ಸ್ ಲಿಂಕನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಈಗ ನೀವು ಏನು ಮಾಡಿರಿ, ಇದಕ್ಕೆ ಹೋಗಬೇಕು, ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಈ ರೀತಿಯಾದಂಥ ವೆಬೆಕ್ಸ್ ಲಿಂಕ್, ವೆಬೆಕ್ಸನ್ನು ಟೈಪ್ ಮಾಡಿ ಸಾಕು, ನಿಮಗೆ ಈ ರೀತಿಯಾಗಿ ವೆಬೆಕ್ಸ್ ಮೀಟಿಂಗ್ ಲಿಂಕ್ ಬರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಆ ದಿನ ಅವರು ಒಂದು ಏನು ಲಿಂಕ್ ಅಪ್ಡೇಟ್ ಮಾಡ್ತಾರೆ, ಆ ಲಿಂಕನ್ನು ತೊಗೊಂಡು ನೀವೇನು ಮಾಡಬೇಕಾಗುತ್ತೆ, ಅಟೆಂಡ್ ಆಗಬೇಕಾಗುತ್ತೆ. ಮತ್ತು ಕೌನ್ಸ್ಲಿಂಗಿಗೆ ಯಾವ ರೀತಿಯಾಗಿ ಅಟೆಂಡ್ ಆಗಬೇಕು ಅನ್ನುವಂಥ ವಿಡಿಯೋವನ್ನು ಮಾಡಿದ್ದೀನಿ, ಅದನ್ನು ಸಹಿತ ನೋಡಿ. ಮಿನಿಮಮ್ ಯಾವುದಾದ್ರೂ ಒಂದು 5ರಿಂದ 10 ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಡಾಕ್ಯುಮೆಂಟ್ಗಳನ್ನು, ರಿಜಿಸ್ಟರ್ ನಂಬರ್ ಇಟ್ಕೊಳ್ಳಿ, ಇಮೇಲ್ ಐಡಿ ನಿಮ್ಮದೇ ಇರಲಿ. ಓಕೆ, ಅವರು ಕರೀತಾರೆ 10:30 ತಾಸಲ್ಲಿ. ಏನು 10:30ರಿಂದ 12 ಗಂಟೆ ಏನು ನಡೀತದೆ, ಇದರಲ್ಲಿ 1.5 ಗಂಟೆ ನಿಮಗೆ ಅವರು ಟೈಮ್ ಏನಿದೆಯಲ್ಲ, ಈ ಟೈಮಲ್ಲಿ ನಿಮಗೆ ಕಾಲ್ ಮಾಡ್ತಾರೆ. ಈ ಟೈಮಲ್ಲಿ ನೀವು ಜಾಯ್ನ್ ಆಗಬೇಕು. ಅವ್ರು ನಿಮ್ಮ ನಂಬರನ್ನು, ಸೀರಿಯಲ್ ನಂಬರನ್ನು ಕಾಲ್ ಮಾಡ್ತಾರೆ. ಅವಾಗ 1ರಿಂದ 1.5 ನಿಮಿಷ ನಿಮ್ಮ ಜೊತೆ ಕಮ್ಯುನಿಕೇಷನ್ ಇರ್ತದೆ. ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅಂದರೆ ಈ ರೀತಿಯಾದಂಥ ಒಂದು ಪ್ರಕ್ರಿಯೆ ಪ್ರಾರಂಭವಾಗುತ್ತೆ 21ನೇ ತಾರೀಕಿನಿಂದ. ಓಕೆ, ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ದಂಥ ಯಾರು ಸೆಲೆಕ್ಷನ್ ಆದಂಥ ಅಭ್ಯರ್ಥಿಗಳಿದ್ರೆ ಜಾಯಿನ್ ಆಗ್ಬೋದು. Okay, thank you.